ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನಲಿನ ಎಲ್ಲ ಪ್ರೇಕ್ಷಕರಿಗೆ ಇಂದಿನ ಸಂಚಿಕೆಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಿರೀಕ್ಷಣ ಅಂದ್ರೆ ಅರ್ಥ ಏನು, ಆ ಒಂದು ನಿರೀಕ್ಷಣ ನಮ್ಮ ಜೀವನ ಮೇಲೆ ಯಾವ ತರ ಪ್ರಭಾವ ಹಾಕುತ್ತೆ ಮತ್ತು ಅನ್ಯರ ಮೇಲೆ ಯಾವ ತರ ಪ್ರಭಾವ ಹಾಕುತ್ತೆ ಅನ್ನೋದು ತಿಳ್ಕೊಳ್ಳೋಣ. ನಿರೀಕ್ಷಣ ಅಂದ್ರೆ ಇಂಗ್ಲಿಷಲ್ಲಿ ನಾವು ಅದನ್ನ ಎಕ್ಸ್ಪೆಕ್ಟೇಷನ್ಸ್ ಅಂತ ಕರಿತೀವಿ. ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಪ್ರತಿಯೊಬ್ಬರ ಪ್ರತಿ ಇರುತ್ತೆ, ಸ್ವಯಂ ಪ್ರತಿ ಇರುತ್ತೆ, ಸರ್ವರ ಪ್ರತಿ ಇರುತ್ತೆ. ಈ ಎಕ್ಸ್ಪೆಕ್ಟೇಷನ್ಸ್ ಏನ್ ಮಾಡುತ್ತೆ ಅಂದ್ರೆ ನಮ್ಮ ಜೀವನದಲ್ಲಿ ಬರುವಂತಹ ಫಿಫ್ಟಿ ಪರ್ಸೆಂಟ್ ದುಃಖಕ್ಕೆ ಕಾರಣ ಆಗತ್ತೆ. ಒಂದು ಸಣ್ಣದಾದ ಉದಾಹರಣೆಯಿಂದ ಈ ಒಂದು ವಿಚಾರವನ್ನ ತಿಳ್ಕೊಳ್ಳೋಣ. ಉದಾಹರಣೆಗೆ ನಾವು ಮಾರ್ಕೆಟ್ಗೆ ಹೋಗ್ತೀವಿ, ದೇವನಿಗೆ ಒಂದು ಹೂವಿನ ಹಾರನ ತರಬೇಕು ಅಂತ. ಅದಕ್ಕಾಗಿ ಒಂದು ಐನೂರು ರೂಪಾಯಿ ಖರ್ಚು ಮಾಡಿ ಒಳ್ಳೆ ಹಾರವನ್ನ ಹುಡುಕಿ ತಂದು ದೇವರಿಗೆ ಹಾಕ್ತೀವಿ. ಹಾಕಿದ ನಂತರ ನಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ ಏನಂದ್ರೆ ಅದು ಎರಡು ಮೂರು ದಿನಗಳಲ್ಲಿ ಅದು ಒಣಗೋಗುತ್ತೆ. ಹಾಗೆ ನಾವು ಬಿಸಿಲು ಕಾಲ ಬಂದಾಗ ಏನ್ ಮಾಡ್ತೀವಿ, ಒಂದು ಐನೂರು ಆರ್ನೂರು ಇಟ್ಟು ಒಂದು ನೀರಿನ ಮಡಿಕೆಯನ್ನ ತರ್ತೀವಿ. ಅದನ್ನ ಒಂದ್ ತಿಂಗಳು ಬಳಸಿದ ನಂತರ ಒಂದಿನ ತುಳಿಬೇಕಾದಾಗ ಏನಾಗುತ್ತೆ, ಕೈಯಿಂದ ಜಾರಿ ಒಡೆದೋಗುತ್ತೆ. ಯಾವಾಗ ಒಡೆದೋಗುತ್ತೆ ನಾವೇನ್ ಮಾಡ್ತೀವಿ ಅಂದ್ರೆ, ಯಾರದನ್ನ ಒಡೆದು ಹಾಕಿರ್ತಾರೋ ಅವ್ರನ್ನ ಬೈತೀವಿ, ಏನಕ್ಕೆ ಈ ತರ ಮಾಡಿದ್ರ ಆ ತರ ಅಂತ ಅವ್ರ ಮೇಲೆ ಸಿಟ್ ಮಾಡ್ಕೊಂಡ್ಬಿಡ್ತೀವಿ, ಮನ್ಸನ್ನ ಬೇಜಾರು ಮಾಡ್ಕೊಳ್ತೀವಿ. ಸೊ ಈ ಒಂದು ಎಕ್ಸಾಂಪಲ್ ಅಲ್ಲಿ ನಾವು ನೋಡಿದಾಗ ಹೂವಿನ ಹಾರನೂ ಸಹ ಐನೂರು ರೂಪಾಯಿ, ನೀರಿನ ಮಡಕೆನೂ ಸಹ ಐನೂರು ರೂಪಾಯಿ. ಬಟ್ ಅದು ಎರಡು ದಿನನೇ ಬಂದಿದೆ, ಆ ನಂತರ ಒಣಗೋಗಿದೆ. ಬಟ್ ಈ ಮಡಕೆ ಒಂದ್ ತಿಂಗಳ ಕಾಲ ನಾವು ಬಳಸಿದ ನಂತರನೂ ನಾವು ಅದಕ್ಕಾಗಿ ದುಃಖ ಪಡ್ತಾ ಇದೀವಿ. ಇದಕ್ಕೆ ಕಾರಣ ಏನಂದ್ರೆ, ನಾವು ಹೂವಿನ ಮಾಲ ತಗೋಬೇಕಾಗಿರುವಂತ ಸಮಯದಲ್ಲಿ ಅದಕ್ಕೆ ನಾವು ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್ ಅನ್ನೋದು ಇಟ್ಕೊಳ್ಳೋದಿಲ್ಲ. ಇದು ಒಂದ್ ತಿಂಗಳು ಬರಬೇಕು, ಎರಡು ತಿಂಗಳು ಬರಬೇಕು ಅಂತ. ಯಾಕಂದ್ರೆ ಎಲ್ಲರಿಗೂ ಗೊತ್ತಿರುವಂತದ್ದು ಏನಂದ್ರೆ ಹೂವು ಎರಡು ಮೂರು ದಿನಗಳಲ್ಲಿ ಅದು ಒಣಗೋಗುತ್ತೆ ಅನ್ನುವಂಥ ವಿಚಾರ ಎಲ್ಲರಿಗೂ ನಮ್ಮೆಲ್ಲರಿಗೂ ಗೊತ್ತಿದೆ. ಆದ್ರೆ ನೀರಿನ ಮಡಕೆ ವಿಚಾರದಲ್ಲಿ ಬಂದಾಗ ಅದು ತಗೋಬೇಕಾಗಿರುವಂತ ಸಮಯದಲ್ಲಿ ನಾವು ಏನ್ ಭಾವನೆ ಇಟ್ಕೊಂಡು ತಗೊಳ್ತೀವಿ, ಏನ್ ಎಕ್ಸ್ಪೆಕ್ಟೇಷನ್ ಇಡ್ತೀವಿ ಅದರ ಮೇಲೆ ಅಂದ್ರೆ, ಇದು ಒಂದು ತಿಂಗಳ ಕಾಲ ಬರಬೇಕು, ಇಲ್ಲಾಂದ್ರೆ ಒಂದು ವರ್ಷ ಬಳಸ್ಬೇಕು, ಇಲ್ಲಾಂದ್ರೆ ಎರಡು ವರ್ಷ ಬಳಸ್ಬೇಕು ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಅದರ ಮೇಲೆ ಇಟ್ಕೊಂಡು ಆ ನೀರಿನ ಮಡಿಕೆಯನ್ನ ತಗೊಳ್ತೀವಿ. ಸೊ ಆ ಕಾರಣ ನಮಗ್ ಕೋಪ ಆಗಿರ್ಬೋದು, ದುಃಖ ಆಗಿರ್ಬೋದು, ಯಾರು ವ್ಯಕ್ತಿ ಅದನ್ನ ಒಡೆದು ಹಾಕಿರ್ತಾರೋ ಅವ್ರ ಮೇಲೆ ಅಲ್ಲ, ಆ ವಸ್ತುವಿನ ಮೇಲೆ ಅಲ್ಲ, ನಾವ್ ಇಟ್ಕೊಂಡಿರುವಂತಹ ಎಕ್ಸ್ಪೆಕ್ಟೇಷನ್ ಇದೆ ಆ ಕಾರಣದಿಂದನೇ ನಮಗೆ ಆ ಕೋಪ ಬರ್ತಾ ಇರತ್ತೆ, ಬೇಜಾರಾಗ್ತಾ ಇರತ್ತೆ, ದುಃಖ ಆಗ್ತಾ ಇರತ್ತೆ. ನಾವು ಪ್ರತಿಯೊಬ್ಬರ ಮೇಲೆ ಸ್ವಯಂ ಪ್ರತಿ ಆಗಿರ್ಬೋದು, ಅನ್ಯರ ಪ್ರತಿ ಆಗಿರ್ಬೋದು, ಎಷ್ಟು ಅದರ ಮೇಲೆ ಅಪೇಕ್ಷೆಯನ್ನ ಕಮ್ಮಿ ಇಟ್ಕೊಳ್ತೀವಿ, ನಿರೀಕ್ಷೆಯನ್ನ ಕಮ್ಮಿ ಮಾಡ್ತೀವಿ, ಅಷ್ಟೇ ನಮಗೆ ದುಃಖನೂ ಸಹ ಕಡಿಮೆ ಆಗುತ್ತೆ.
ಉದಾಹರಣೆಗೆ ನನ್ನ ಜೀವನದ ಒಂದು ಅನುಭವದಲ್ಲಿ ನೋಡಿದಾಗ ಒಂದ್ಸಾರಿ ಕೆಲವರು ವಿದ್ಯಾರ್ಥಿಗಳನ್ನ ನಾನು ಬೆಂಗಳೂರಿಂದ mountabu ರಾಜಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೀನಿ. ಅಲ್ಲಿಂದ ನಾನು ಅವರನ್ನ ಉದ್ಯಾನವನಕ್ಕೆ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಹೋಗಿದ ನಂತರ ಆ ಒಂದು ಉದ್ಯಾನವನದಲ್ಲಿ ರೋಜಾ ಹೂವಿನ ಗಿಡಗಳಿದು. ಅದನ್ನು ನೋಡಿದಾಗ ಒಬ್ರೊಬ್ರು ವಿಭಿನ್ನವಾಗಿರುವಂತಹ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಇದರ ಕಾರಣ ಏನು ಅಂತ ತಿಳ್ಕೋಬೇಕು ಅನ್ನುವಂಥ ಆಸಕ್ತಿಯಿಂದ ಒಬ್ಬರ ಬಳಿ ಹೋಗಿ ನಾನು ಕೇಳಿದ್ದೆ. ಅವರವರ ಅನುಭವನ ಹಂಚ್ಕೊಂಡಿದ್ರು. ಯಾಕಂದ್ರೆ ಆ ಒಂದು ಉದ್ಯಾನವನವನ್ನ ನೋಡಿದಾಗ ಅವ್ರು ಅದರಲ್ಲಿ ಅಳು ಅಳು ಬರ್ತಾ ಇತ್ತು ಅವರಿಗೆ. ನಿಮ್ಮ ಅಳುಗೆ ಕಾರಣ ಏನು ಅಂತ ಅವ್ರನ್ನ ಪ್ರಶ್ನೆ ಕೇಳಿದ್ದೆ. ಅದಕ್ಕೆ ಅವರು ಉತ್ತರ ಹೇಳಿದ್ರು, ಆ ನಮ್ಮ ನನ್ನ ಪತಿ ಯಾರಿದ್ದಾರೋ ಅವರು ಪ್ರತಿದಿನ ಆಫೀಸಿಂದ ಮನೆಗೆ ಬರಬೇಕಾಗಿರುವಂಥ ಸಮಯದಲ್ಲಿ ಒಂದು ದೇವಸ್ಥಾನ ಬರುತ್ತೆ. ಆ ದೇವಸ್ಥಾನ ಹತ್ರ ಎಲ್ಲ ಹೂವುಗಳಿರುತ್ತೆ, ಅದರಲ್ಲಿ ರೋಜಾ ಹೂಗಳು ಇರುತ್ತೆ. ನನಗೆ ರೋಜಾ ಹೂ ಅಂದ್ರೆ ಇಷ್ಟ ಅಂತ ಅವ್ರಿಗೆ ಗೊತ್ತಿತ್ತು. ಯಾಕಂದ್ರೆ ಪ್ರತಿದಿನ ಆಫೀಸಿಂದ ಬರಬೇಕಾದಾಗ ಅವ್ರು ನನಗಾಗಿ ಅದನ್ನ ತರ್ತಾ ಇದ್ರು. ಬಟ್ ಯಾವಾಗ ಈ ಕೋವಿಡ್ ಪ್ಯಾಂಡಮಿಕ್ ಟೈಮಲ್ಲಿ ಅವರು ತೀರೋಗ್ಬಿಟ್ಟಿದ್ದಾರೆ, ಆವಾಗಿಂದ ನಾನು ಆ ಹೂಗಳನ್ನ ನೋಡಿದಾಗ ನನಗೆ ಅವ್ರ ನೆನಪಾಗುತ್ತೆ. ಅವ್ರ ನೆನಪಾದಾಗ ಅವ್ರು ನಾನು ಮಿಸ್ ಮಾಡ್ಕೊಳ್ತೀನಿ ಅಲ್ವಾ ನನ್ನ ಜೀವನದಲ್ಲಿ, ಅದರಿಂದ ದುಃಖ ಅನುಭವ ಆಗುತ್ತೆ, ಮತ್ತೇನೂ ಇಲ್ಲ ಅಂತ ಅವ್ರ ಅನುಭವನ ಹಂಚ್ಕೊಂಡಿದ್ದಾರೆ. ಅಂದ್ರೆ ಅರ್ಥ ಅವರ ಪ್ರತಿಕ್ರಿಯೆಗೆ ಕಾರಣ ಅದೇ. ಅದೇ ತರ ಇನ್ನೊಬ್ಬರು ಅದನ್ನ ನೋಡಿ ಬಹಳ ಖುಷಿ ಪಡ್ತಾ ಇದ್ರು, ಆನಂದ ಪಡ್ತಾ ಇದ್ರು. ನಾನು ಅವ್ರನ್ನ ಕೇಳಿದ್ದೆ, ನಿಮ್ಮ ಆನಂದಕ್ಕೆ ಕಾರಣ ಏನು ಅಂತ. ಅವಾಗ ಅವರ ಅನುಭವನ ಹಂಚ್ಕೊಂಡಿದ್ದಾರೆ. ನಮ್ಮ ತಂದೆಯವರು ನಾವು ಹುಟ್ಟಿದಾಗಿಂದ ಏನೇ ಜೀವನದಲ್ಲಿ ಒಳ್ಳೆ ಸಾಧನೆ ಮಾಡಿದಾಗ ನಮ್ಮ ಪರಿವಾರದಲ್ಲಿ ಯಾರೇ ಆಗಿರಬಹುದು, ಅದರ ಗುರ್ತಾಗಿ ಒಂದು ಗಿಡನ ಮನೆಯಲ್ಲಿ ಹಾಕ್ತಿವಿ. ಆ ಆ ಥರ ಈ ಗಿಡ ನೋಡಿದಾಗ ನನಗೇನ್ ನೆನಪಾಯಿತು ಅಂದ್ರೆ, ನಾನು ಪಿ ಯು ಸಿಯಲ್ಲಿ ನಮ್ಮ ಕಾಲೇಜಲ್ಲಿ ಫಸ್ಟ್ ಬಂದಿದ್ದೆ. ಅದರ ಗುರ್ತಾಗಿ ಯೆಲ್ಲೋ ಕಲರ್ ಹೂವಿನ ಒಂದು ರೋಜಾ ಗುಲಾಬಿ ಗಿಡನ ನಮ್ಮ ಮನೆಯಲ್ಲಿ ಹಾಕಿದ್ವಿ. ಆ ಒಂದು ನೆನಪಾಯ್ತು. ಆ ನೆನಪಿಂದ ನಾನು ಮಾಡಿರ್ತಕ್ಕಂಥ ಅಚೀವ್ಮೆಂಟ್ ಏನಿದೋ, ಸಾಧನೆ ಏನಿದೋ, ಅದು ನೆನಪಿಂದ ನನಗೆ ಖುಷಿ ಆಯಿತು ಅಂತ ಅನುಭವ ಹೇಳಿದ್ದಾರೆ. ಮತ್ತೆ ಇನ್ನೊಬ್ಬ ವ್ಯಕ್ತಿಗೆ ಏನಾಯ್ತು ಅಂದ್ರೆ ಅವರ ಪರಿವಾರ ನೆನಪಾಯ್ತು. ನಾನು ಕೇಳಿದೆ, ಏನಕ್ಕೆ ನಿಮ್ಮ ಪರಿವಾರ ನೆನಪಾಯ್ತು, ಏನಕ್ಕೆ ತಮ್ಮ ಮನೆಗೆ ತಾವು ಕಾಲ್ ಮಾಡಿದ್ರ ಈ ಉದ್ಯಾನವನಕ್ಕೆ ಬಂದಿದ್ ಕೂಡ್ಲೆ ಅಂದ್ರೆ, ಅದು ಹಂಚ್ಕೊಂಡ್ರು. ಒಂದು ಬಾರಿ ಆಫೀಸ್ ಕೆಲಸದ ಮೇಲೆ ಅವರು ಟ್ರಿಪ್ ಹೋದಾಗ ಅವರು ಮನೆಯಲ್ಲಿ ಒಂದು ಗಿಡನ ಹಾಕಿದ್ರು, ಹೂವಿನ ಗಿಡ. ಅದು ಸರಿಯಾಗಿ ನೋಡ್ಕೊಳ್ದೆ ಅದು ಒಣಗೋಯ್ತು, ಸತ್ ಹೋಯ್ತು ಒಂದು ಫಿಫ್ಟೀನ್ ಡೇಸಲ್ಲೇ. ಅದಕ್ಕೆ ನಾನು ಈ ಕಡೆ ಬಂದ್ಬಿಟ್ಟಿದ್ನಲ್ವಾ, ಈಗ ಮತ್ತೆ ರಿಟರ್ನ್ ಹೋಗೋದಕ್ಕೊಂದು ಹತ್ತು ದಿನಗಳಾಗುತ್ತಲ್ವ, ಅದಕ್ಕೆ ನನಗೆ ಆ ಗಿಡ ನೋಡಿದ ಕೂಡಲೇ ಎಲ್ಲಿ ಈ ಸಾರಿನೂ ಅವರು ಕೇರ್ ಮಾಡದೆ ಅದನ್ನ ನೀರು ಹಾಕದೆ ಏನಾದರೂ ಸತ್ ಹೋಗುತ್ತಾ ಅಂತ ಭಯಕ್ಕೆ ನಾನು ಅವರಿಗೆ ಕಾಲ್ ಮಾಡಿದ್ದೀನಿ ಅಂತ. ಅಂದ್ರೆ ಅರ್ಥ, ಅಲ್ಲಿರುವಂತ ಇಪ್ಪತ್ತು ಜನಗಳಲ್ಲಿ ಪ್ರತಿಯೊಬ್ಬರದ ಪ್ರತಿಕ್ರಿಯೆ ವಿಭಿನ್ನವಾಗಿದೆ. ಆ ಪ್ರತಿಕ್ರಿಯೆಗೆ ಕಾರಣ ಏನಂದ್ರೆ ಅವರವರ ಜೀವನದ ಒಂದು ಜರ್ನಿಯಲ್ಲಿ ಏನೇನು ಎಕ್ಸ್ಪೀರಿಯನ್ಸ್ ಮಾಡಿದಾರೋ ಆ ಎಕ್ಸ್ಪೀರಿಯನ್ಸು ಮತ್ತು ಆ ವಸ್ತುವನ್ನ ನೋಡಿ ಅವರ ಪ್ರತಿಕ್ರಿಯೆ ಅನ್ನೋದು ಚೇಂಜ್ ಆಗ್ತಾ ಬಂತು. ಆ ಥರ ನಾವು ಜೀವನದಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಪ್ರತಿಯೊಬ್ಬರ ಮೇಲೆ ಅಪೇಕ್ಷೆಗಳನ್ನ ಇಟ್ಕೊಳ್ತೀವಿ, ನಿರೀಕ್ಷಣೆಗಳನ್ನ ಇಟ್ಕೊಂಡಿರ್ತೀವಿ. ಅದು ಪೂರ್ಣ ಆಗ್ಲಿಲ್ಲ ಅಂದ್ರೆ ನಮ್ಮ ದುಃಖ ಆಗ್ತಾ ಇರತ್ತೆ. ಈ ನಿರೀಕ್ಷಣೆ ಯಾವಾಗ ಪ್ರಾರಂಭ ಆಗುತ್ತೆ ಅಂದ್ರೆ ಯಾವಾಗ ಒಂದು ಮಗು ತಾಯಿ ಗರ್ಭದಲ್ಲಿ ಇದ್ದಾಗಿಂದ ನಿರೀಕ್ಷಣೆ ಶುರು ಆಗುತ್ತೆ. ಆ ಹೆಣ್ಮಗುವೆ ಹುಟ್ಟಬೇಕು, ಗಂಡ್ ಮಗುವೆ ಹುಟ್ಟಬೇಕು ಅನ್ನೋದು ಪ್ರಾರಂಭ ಮಾಡ್ತಾರೆ. ಆಮೇಲೆ ಅವರು ಹುಟ್ಟಿದ ನಂತರ ನನ್ನ ಮಗನ ನಾನು ಡಾಕ್ಟರ್ ಮಾಡ್ತೀನಿ, ಇಲ್ಲಾಂದ್ರೆ ನಾನು ಇಂಜಿನಿಯರ್ ಮಾಡ್ತೀನಿ, ಮ ಇಲ್ಲಾಂದ್ರೆ I A S ಮಾಡ್ತೀನಿ ಅಂತ ಈ ತರ ಭಾವನೆಗಳನ್ನ, ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇನ್ನ ಹುಟ್ಟಿಲ್ಲ ಆ ಮಕ್ಕಳ ಮೇಲೆ ಇಟ್ಕೊಳ್ಳೋ ಕಾರಣದಿಂದ ಏನಾಗುತ್ತೆ, ಆ ಹುಟ್ಟಿದ ನಂತರ ಆ ಮಗುಗೆ ಒಂದು ವೇಳೆ ಫಿಮೇಲ್ ಹಾಗೆ ಹುಟ್ಟಬೇಕು, ಹನ್ ಹೆಣ್ಮಗುವೇ ಹುಟ್ಟಬೇಕು ಅನ್ನುವಂಥ ಭಾವನೆ ಇಟ್ಕೊಂಡಾಗ ಗಂಡ್ಮಗು ಗಂಡ್ಮಗು ಹುಟ್ಟುವಾಗ ಏನಾಗುತ್ತೆ, ಅವರಿಗೆ ದುಃಖ ಆಗುತ್ತೆ, ಬೇಜಾರಾಗತ್ತೆ. ಈ ತರ ನಾವು ಆ ಪ್ರತಿಕ್ರಿಯೆಗಳನ್ನ ನಾವು ತೋರ್ಸ್ಬೇಕಾದಾಗ ಏನಾಗುತ್ತೆ, ಮಕ್ಕಳ ಮೇಲೆ ಅದರ ಪ್ರಭಾವ ಬೀಳುತ್ತೆ. ಆಮೇಲೆ ದೊಡ್ಡವರಾಗಿ ನಂತರ ಅವ್ರನ್ನ ಎಷ್ಟೇ ಚೆನ್ನಾಗಿ ನೋಡ್ಕೊಳ್ಳಿ, ಆ ಯಾವಾಗ ವ್ಯತ್ಯಾಸ ಬರುತ್ತೋ ಬಾಲ್ಯ ವಯಸ್ಸಲ್ಲೇ, ಮಗುವಾಗಿದ್ದಾಗ್ಲೇ, ಗರ್ಭದಲ್ಲೇ ಅದರ ಪ್ರಭಾವ ದೊಡ್ಡವರಾಗಿ ನಂತರನೂ ಇರುತ್ತೆ. ನೀವು ಅವ್ರಿಗಾಗಿ ಎಷ್ಟೇ ತ್ಯಾಗ ಮಾಡಿ ಏನೇ ಮಾಡಿ ಅವ್ರನ್ನ ಮತ್ತೆ ಸ್ಯಾಟಿಸ್ಫೈ ಮಾಡ್ಲಿಕ್ಕೆ, ಸಂತೃಪ್ತ ಪಡಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾರಣ ನಾವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಬೇಕಾದಾಗ್ಲೂ ಸಹ ಯಾವ ತರ ಇಟ್ಕೋಬೇಕಂದ್ರೆ ಅದು ರಿಯಲಿಸ್ಟಿಕ್ ಆಗಿರಬೇಕು, ಅದು ಪೂರ್ಣ ಆಗೋ ತರ ಇರಬೇಕು, ಅವ್ರಿಗೆ ಬೇರೆಯವ್ರಿಗೆ ಕಂಫರ್ಟಬಲ್ ಅನ್ಸ್ಬೇಕು, ಈಸಿಯಾಗಿ ಅನ್ಸ್ಬೇಕು. ಅಂತಹ ನಿರೀಕ್ಷೆಗಳು ಮಾತ್ರನೇ ಎಲ್ಲರ ಪ್ರತಿ ನಾವು ಇಟ್ಕೋಬೇಕು. ನಮ್ ಜೀವನದಲ್ಲಿ ಏನಾಗುತ್ತೆ ಅಂದ್ರೆ ಸಂಬಂಧಗಳ ಮೇಲೇನೂ ಹಲವಾರು ನಿರೀಕ್ಷಣೆಗಳನ್ನ, ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿರ್ತೀವಿ. ಉದಾಹರಣೆಗೆ ನಮ್ಮ ಪರಿವಾರದಲ್ಲಿರ್ತಾರೆ, ಅವ್ರ ನಂತರನೇ ಯೋಚನೆ ಮಾಡ್ಬೇಕು, ನಂತರನೇ ನಿರ್ಣಯ ಮಾಡ್ಬೇಕು, ನಂತರನೇ ಕರ್ಮ ಮಾಡ್ಬೇಕು ಅಂತ ಅಪೇಕ್ಷೆ ಪಡ್ತೀವಿ. ಉದಾಹರಣೆಗೆ ಒಂದು ವೇಳೆ ಒಂದಿನ ನಾವು ನಿದ್ರೆ ಮಾಡಿ ಬೆಳಗ್ಗೆ ಎದ್ದಿದ ಕೂಡ್ಲೆ ತಮ್ ನಮ್ಮ ಪರಿವಾರದಲ್ಲಿರುವಂಥ ಪ್ರತಿಯೊಬ್ಬರು ನಮ್ ತರನೇ ಯೋಚನೆ ಮಾಡ್ತಿದ್ದಾರೆ, ನಮ್ ತರನೇ ಆಕ್ಟ್ ಮಾಡ್ತಿದ್ದಾರೆ, ನಮ್ ತರನೇ ಕರ್ಮ ಮಾಡ್ತಿದ್ದಾರೆ ಅನ್ಕೊಳ್ಳಿ, ಹೇಗ್ ಅನ್ಸುತ್ತೆ? ಹ ಬೇಜಾರ್ ಅನ್ಸುತ್ತಲ್ವ, ಇದೇನಪ್ಪ ಎಲ್ಲ ನನ್ನನ್ನು ನೋಡೇ ಕಾಪಿ ಮಾಡ್ತಿದ್ದಾರೆ ಅಂತ ಅನ್ಸತ್ತೆ. ಅಂದ್ರೆ ಇಲ್ಲಿ ಏನಂದ್ರೆ ನಂತರ ಮಾಡಿದಾಗ್ಲೂ ನನಗೆ ತೊಂದರೆ ಇದೆ, ಇಲ್ಲ ಅವ್ರ ಇಷ್ಟಾನುಸಾರವಾಗ್ಲೂ ಮಾಡಿದಾಗ್ಲೂ ತೊಂದರೆ ಇದೆ. ಸೊ ಈಗ ನಾನು ಕ್ವಶನ್ ಮಾಡ್ಕೋಬೇಕಾಗಿರೋದಂದ್ರೆ ನನಗೆ ಏನ್ ಬೇಕು, ನಾನು ಸರ್ವರಿಂದ ಏನ್ ಅಪೇಕ್ಷೆ ಪಡ್ತಾ ಇದ್ದೀನಿ, ಏನ್ ನಿರೀಕ್ಷೆ ಪಡ್ತಾ ಇದ್ದೀನಿ ಅನ್ನೋದು ಚೆಕಿಂಗ್ ಮಾಡ್ಕೋಬೇಕು. ಉದಾಹರಣೆಗೆ ಈ ಜಗತ್ತಲ್ಲಿ ಅತ್ಯಂತ ಸ್ವಾರ್ಥಭರಿತವಾಗಿರುವಂತಹ ಶಬ್ದವನ್ನ ಒಂದು ಸಿಂಗಲ್ ಲೆಟರಲ್ಲೇ ಯೂಸ್ ಮಾಡ್ಬೇಕು ಅಂದ್ರೆ, ಹೇಳ್ಬೇಕು ಅಂದ್ರೆ ಆ ಶಬ್ದ ಆಗಿರತ್ತೆ ಐ, ಅಂದ್ರೆ ನಾನು ಅಂತ. ಸೊ ನಾವೇನ್ ಅನ್ಕೊಂಡ್ಬಿಡ್ತೀವಿ ಅಂದ್ರೆ ನಾನೊಂದು ಜಾಗಕ್ಕೆ ಹೋಗ್ಬೇಕಾದಾಗ ಅಲ್ಲಿ ಎಲ್ಲರೂ ನನಗೆ ಗೌರವ ಕೊಡಬೇಕು, ಎಲ್ಲರೂ ನನಗೆ ಪ್ರೀತಿ ಮಾಡಬೇಕು, ಹಂಗ್ ನೋಡ್ಕೋಬೇಕು, ಹಿಂಗ್ ನೋಡ್ಕೋಬೇಕು, ಈ ತರ ಮಾತಾಡಿಸ್ಬೇಕು ಅನ್ನುವಂತಹ ಒಂದು ಅಪೇಕ್ಷೆ ಇಟ್ಕೊಂಡು ಅಲ್ಲಿಗೆ ಹೋಗ್ತೀನಿ. ಬಟ್ ಆ ಥರ ಏನೂ ನಡೆದಿಲ್ಲ ಅನ್ಕೊಳ್ಳಿ, ನನಗೆ ದುಃಖ ಆಗ್ಲಿಕ್ಕೆ ಶುರುವಾಗುತ್ತೆ. ಸೊ ಈ ನಾನು ಅನ್ನುವಂಥದ್ದು ಬಹಳ ಸ್ವಾರ್ಥವಾಗಿರುವಂಥದ್ದು. ಈ ಸ್ವಾರ್ಥ ಭರಿತದಿಂದ ನಾನು ಹೇಗೆ ನನ್ನ ಜೀವನದಲ್ಲಿ ಆ ಶಬ್ದವನ್ನ ಪರಿವರ್ತನೆ ಮಾಡ್ಕೋಬೇಕು ಅಂದ್ರೆ, ಈ ಒಂದು ಆಧ್ಯಾತ್ಮಿಕ ಒಂದು ಇನ್ಸ್ಟಿಟ್ಯೂಷನ್ ಏನ್ ಪ್ರಜಾಪಿತ Brahma Kumaris ಈಶ್ವರೀಯ ವಿಶ್ವವಿದ್ಯಾಲಯ ಏನಿದು, ಇದರಲ್ಲಿ ಪರಮಾತ್ಮ ನಾನು ಅನ್ನುವಂಥ ಒಂದು ಶಬ್ದವನ್ನ ನಿಸ್ವಾರ್ಥವಾಗಿ ಮಾಡ್ಲಿಕ್ಕೆ, ನಾನು ಅಂದ್ರೆ ಆತ್ಮ, ನನ್ನದು ಈ ದೇಹ, ಈ ದೇಹದಲ್ಲಿ ಪ್ರತಿಯೊಬ್ಬರು ಪಾತ್ರ ಮಾಡ್ತಾ ಇದ್ದಾರೆ ಅನ್ನುವಂಥ ಜ್ಞಾನವನ್ನ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಈ ಒಂದು ಅರಿವು ಏನ್ ಮಾಡುತ್ತೆ, ಈ ಜ್ಞಾನ ಏನ್ ಮಾಡುತ್ತೆ ಅಂದ್ರೆ, ನನಗೆ ಹೇಗೆ ಉದಾಹರಣೆಗೆ ನಾನಿದ್ದೀನಿ, ನಾನೇ ನಾನು ಅನ್ಕೊಂಡಿರೋ ರೀತಿಯಲ್ಲಿ ವ್ಯವಹಾರ ಮಾಡೋದಿಲ್ಲ. ಉದಾಹರಣೆಗೆ ರಾತ್ರಿ ಮಲ್ಕೋಬೇಕಾದಾಗ ನಾನು ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದೊಳ್ಬೇಕು ಅನ್ನುವಂತಹ ವಿಚಾರವನ್ನ ಫಿಕ್ಸ್ ಮಾಡ್ಕೊಂಡು ಮಲ್ಕೊಂಡಿರ್ತೀನಿ. ಆದ್ರೆ ಐದು ಗಂಟೆಗೆ ನಾನು ಎದ್ಬಿಡ್ತೀನಿ. ಅಂದ್ರೆ ನಾನೇ ನನ್ನ ದಿನಚರ್ಯವನ್ನ, ನನ್ನ ಪ್ರತಿಕ್ರಿಯೆ ಏನಿದು ನಾನು ಅನ್ಕೊಂಡ ರೀತಿಯಲ್ಲಿ ನಾನೇ ವ್ಯವಹಾರ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ, ಮತ್ತೊಬ್ಬ ವ್ಯಕ್ತಿ ಇಲ್ಲಾಂದ್ರೆ ಫ್ಯಾಮಿಲಿ ಆಗಿರ್ಬೋದು, ಪರಿವಾರದ ಸದಸ್ಯರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲಾಂದ್ರೆ ಆಫೀಸಲ್ಲಿರುವಂಥ ಕೊಲೀಗ್ಸ್ ಆಗಿರ್ಬೋದು, ಎಂಪ್ಲಾಯೀಸ್ ಆಗಿರ್ಬೋದು, ಹಾಗೆ ರಿಯಾಕ್ಟ್ ಮಾಡಬೇಕು, ಹಾಗೆ ಪ್ರತಿಕ್ರಿಯೆ ನೀಡಬೇಕು ಅನ್ನುವಂಥ ಏನೆಲ್ಲ ಭಾವನೆ ಇಟ್ಕೊಂಡಿರ್ತೀನಿ, ಅದು ಸರಿ ಇಲ್ಲ ತಾನೆ. ಸೊ ಆ ಕಾರಣ ನಾವು ಈ ಎಕ್ಸ್ಪೆಕ್ಟೇಷನ್ಸ್ ಇಂದ ಆಚೆ ಬರೋದು ಹೇಗೆ ಅನ್ನೋದಂದ್ರೆ, ನಾನು ಈ ಆತ್ಮಿಕ ಸ್ಥಿತಿಯನ್ನ ಪ್ರಾಕ್ಟೀಸ್ ಮಾಡಬೇಕು. ಇದರಲ್ಲಿ ಒಂದು ವಿಚಾರವನ್ನ ನಾನು ಪರ್ಫೆಕ್ಟ್ ಆಗಿ ತಿಳ್ಕೋಬೇಕು. ಯಾರು ಹೇಗಿದಾರೋ ಅವ್ರನ್ನ ಹಾಗೆ ಸ್ವೀಕಾರ ಮಾಡಿ, ಮತ್ತೆ ಪ್ರತಿಯೊಬ್ಬರ ಮೇಲೆ ಏನ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರ್ತೀರ ಅನ್ಕೊಳ್ಳಿ, ಅದು ಪೂರ್ಣ ಆಗ್ಲಿಲ್ಲ ಅಂದ್ರೆ ನಮ್ಗೆ ದುಃಖ ಆಗುತ್ತೆ. ನಾವು ಜೀವನದಲ್ಲಿ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿರ್ತೀವಿ ಖಾಸ್ ಸಂಬಂಧಗಳ ಪ್ರತಿ. ಉದಾಹರಣೆಗೆ ಆ ನಮ್ಮ ಪರಿವಾರದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿ ನಮ್ಮ ಮಾತನ್ನ ಒಪ್ಕೋಬೇಕು, ನಮ್ಮ ಒಂದು ಜಡ್ಜ್ಮೆಂಟ್ ಅನ್ನ ಸರಿ ಅಂತ ಅರ್ಥ ಮಾಡ್ಕೋಬೇಕು ಅನ್ನುವಂತಹ ಭಾವನೆಯನ್ನ, ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿರ್ತೀವಿ. ಬಟ್ ಯಾವಾಗ್ಲೂ ಆ ಥರ ಆಗೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಉದಾಹರಣೆಗೆ ನೋಡ್ಬೇಕಾದಾಗ, ಒಂದಿನ ನಾನು ನಿದ್ರೆ ಮಾಡಿ ಬೆಳಗ್ಗೆ ಎದ್ದಿದ ನಂತರ ನಮ್ಮ ಮನೇಲಿರುವಂಥ ಪ್ರತಿಯೊಬ್ಬರು ನಮ್ ತರನೇ ಮಾತಾಡ್ತಾ ಇದ್ದಾರೆ, ನಮ್ ತರನೇ ಯೋಚನೆ ಮಾಡ್ತಿದ್ದಾರೆ, ನಮ್ ತರನೇ ಕರ್ಮವನ್ನ ಮಾಡ್ತಿದ್ದಾರೆ ಅನ್ಕೊಳ್ಳಿ, ನಮ್ಗೇನ್ ಅನ್ಸುತ್ತೆ? ಬೋರ್ ಅನ್ಸುತ್ತೆ. ಇದೇನಪ್ಪ ಇವ್ರು ಈ ತರ ಮಾಡ್ತಿದ್ದಾರೆ, ನಾವು ನನ್ನ ಕಾಪಿ ಹೊಡಿತಾ ಇದ್ದಾರೆ ಅನ್ನುವಂಥ ಭಾವನೆ ಬಂದ್ಬಿಡುತ್ತೆ. ಹೋಗ್ಲಿ, ಅವ್ರಿಗೆ ಬೇಕಾಗಿರುವಂತ ಜೀವ ರೀತಿಯಲ್ಲಿ ಅವರು ಜೀವನ ಮಾಡ್ತಿದ್ದಾಗ್ಲೂ ನಮ್ಗೇನ್ ಅನ್ಸುತ್ತೆ, ಅದನ್ನು ಸಮಸ್ಯೆ ತರ ಅನ್ಸುತ್ತೆ. ಈಗ ನನಗೆ ಏನ್ ಬೇಕು ಅನ್ನೋದು ನನ್ನ ನಾನೇ ಪ್ರಶ್ನೆಯನ್ನ ಕೇಳ್ಕೋಬೇಕು. ಆವಾಗ ನಮಗೆ ಸರಿಯಾಗಿರುವಂತ ಸಮಾಧಾನ ಸಿಗುತ್ತೆ. ಸೊ ಪ್ರತಿಯೊಂದಕ್ಕೆ ಕಾರಣ ಏನಂದ್ರೆ ಸರ್ವರ ಮೇಲೆ ನಾವ್ ಇಟ್ಕೊಂಡಿರುವಂತಹ ಎಕ್ಸ್ಪೆಕ್ಟೇಷನ್ಸ್. ಉದಾಹರಣೆಗೆ ಈ ಜಗತ್ತಲ್ಲಿ ಅತ್ಯಂತ ಸ್ವಾರ್ಥ ಯಾವುದು ಅನ್ನೋದು ಒಂದು ಶಬ್ದದಲ್ಲೇ ಹೇಳ್ಬೇಕಂದಾಗ ಅದು ಐ.
ಆ ಲೆಟರ್ ಯಾವುದು? I. I ಅಂದ್ರೆ ಅರ್ಥ ನಾನು. ಅಂದ್ರೆ ಪ್ರತಿಯೊಬ್ಬರು ನನ್ನನ್ನ ಪ್ರೀತಿಸ್ಬೇಕು, ಪ್ರತಿಯೊಬ್ಬರು ನನಗೆ ಗೌರವ ಕೊಡಬೇಕು, ನಾನು ಯಾರೇ ಮನೆಗೆ ಹೋದಾಗ ನನ್ನನ್ನು ಅವರು ಹಿಂಗ್ ರಿಸೀವ್ ಮಾಡ್ಕೋಬೇಕು, ನನ್ನನ್ನ welcome ಮಾಡಬೇಕು, ಹಾ ಎಲ್ಲರೂ ಪ್ರೀತಿಯಿಂದ ಮಾತಾಡಿಸ್ಬೇಕು ಅನ್ನುವಂಥ ಈ ಭಾವನೆಗಳನ್ನ ಇಟ್ಕೊಂಡಿರ್ತೀವಲ್ವಾ? ಆ ಥರ ನಡೆದಿಲ್ಲ ಅನ್ಕೊಳ್ಳಿ, ನಮಗೆ ಬೇಜಾರಾಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರ ಜೀವನದಲ್ಲಿ ಏನಾಗುತ್ತೆ, ಅವ್ರದ್ದೇ ಆಗಿರುವಂತಹ ಆ ಜೀವನ ಶೈಲಿ ಇರುತ್ತೆ, ಅವರಿಗೆ ಅನೇಕ ಘಟನೆಗಳು ನಡೀತಿರುತ್ತೆ, ಅನೇಕ ವಿಚಾರಗಳಿರುತ್ತೆ, ಸಮಸ್ಯೆಗಳಿರುತ್ತೆ. ಆ ಕಾರಣದಿಂದ ಪ್ರತಿಯೊಂದು ಸಮಯದಲ್ಲಿ ನಾವು ಅನ್ಕೊಂಡಿರೋ ರೀತಿಯಲ್ಲೇ ಆಗೋದಿಲ್ಲ. ಉದಾಹರಣೆಗೆ ರಸ್ತೆಯಲ್ಲಿ ಹೋಗ್ಬೇಕಾಗಿರುವಂಥ ಸಮಯದಲ್ಲಿ ನಮ್ಗೆ ವಿಚಾರ ಬರುತ್ತಲ್ವಾ, ಟೈಮ್ಗೆ ಬಸ್ ಬಂದಿಲ್ಲ ಅನ್ಕೊಳ್ಳಿ, ಯಾರಾದ್ರೂ ಡ್ರಾಪ್ ಕೊಟ್ರೆ ಚೆನ್ನಾಗಿರುತ್ತೆ, ಮನೆ ಹತ್ರ ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀವಿ. ಆ ಭಗವಂತನು ಪ್ರಾರ್ಥನೆ ಮಾಡ್ತೀವಿ. ಆ ಸಮಯದಲ್ಲಿ ಯಾರಾದ್ರೂ ನಮಗೆ ಬಂದಿದ್ದಾರೆ, ನಮ್ಗೆ ಪರಿಚಯ ಇರೋರು ಬಂದು ಆ, ಅಕ್ಕ ಬನ್ನಿ ನಾನು ಬಿಡ್ತೀನಿ ಅಂತ ಹೇಳಿದಾಗ ನಮ್ಗೆ ಖುಷಿ ಆಗುತ್ತೆ, ಕುತ್ಕೊಳ್ತೀವಿ, ಆ ಮತ್ತೆ ಅಲ್ಲಿ ಬಿಡಿಸ್ಕೊಳ್ತೀವಿ. ಅಲ್ಲಿ ಮನೆಗೆ ತಲುಪಿದ ನಂತರ ನಮಗೆ ಅವ್ರಿಗೆ ಧನ್ಯವಾದಗಳು ಸಹ ಹೇಳ್ತೀವಿ. ಬಟ್ ನೆಕ್ಸ್ಟ್ ಟೈಮ್ ಮತ್ತೆ ಅದೇ ಪರಿಸ್ಥಿತಿ ಬಂದಾಗ ಏನ್ ಮಾಡ್ತೀವಿ ಅಂದ್ರೆ, ಆವಾಗ ಆ ವ್ಯಕ್ತಿ ನೆನ್ಸ್ಕೊಳ್ತೀವಿ, ಆ ವ್ಯಕ್ತಿಗೆ ಫೋನ್ ಮಾಡ್ತೀವಿ, ಏನಾದ್ರೂ ನನಗೆ ಡ್ರಾಪ್ ಮಾಡ್ತೀರಾ ಅಂತ. ಆಮೇಲೆ ಅವ್ರು ಮಾಡ್ಲಿಲ್ಲ ಅನ್ಕೊಳ್ಳಿ ಬೇಜಾರಾಗತ್ತೆ. ಬೇಜಾರಾದಾಗ ಅನ್ಕೊಳ್ತೀವಿ, ಅಯ್ಯೋ ಅವರ ಪ್ರತಿ ಈ ತರ ಭಾವನೆ ಇಟ್ಕೊಂಡಿರೋದೇ ಆ, ತಪ್ಪು ಅಂತ ಅವಾಗ ಅನ್ಸುತ್ತೆ. ಅಂದ್ರೆ ಆ ಟೈಮಲ್ಲಿ ನಾವು ಭಗವಂತನ ಕೇಳ್ಕೊಂಡಿದೀವಿ, ಆ ಕಾರಣದಿಂದ ಆ ಸಮಯದಲ್ಲಿ ಅದೇ ಆಗಿರತ್ತೆ. ಬಟ್ ಆ ಎಕ್ಸ್ಪೆಕ್ಟೇಷನ್ ಏನ್ ಮಾಡ್ತೀವಿ, ನಂತರ ಏನಾಯ್ತು, ಆ ವ್ಯಕ್ತಿ ಕಡೆ ಫೋಕಸ್ ಆಯ್ತು. ಈ ತರ ವ್ಯಕ್ತಿ ಸಮಯ ತಗ್ಗಂತೆ ಎಲ್ಲರ ಒಂದು ಪ್ರತಿಕ್ರಿಯೆ ಏನಾಗ್ತಿರತ್ತಂದ್ರೆ ಚೇಂಜ್ ಆಗ್ತಾ ಇರತ್ತೆ. ನಾವ್ ಎಲ್ಲಾ ಸಂದರ್ಭದಲ್ಲಿ ಒಂದೇ ತರ ಆಗಿರುವಂತ ವ್ಯವಹಾರವನ್ನ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಕ್ಕ ಅಂದ್ರೆ ನಮ್ಮ ಭಾವನೆಗಳಲ್ಲಿ ಏನಿರ್ಬೇಕಂದ್ರೆ ರಿಯಲಿಸ್ಟಿಕ್ ಇರಬೇಕು, ಇನ್ನೊಂದು ಫ್ಲೆಕ್ಸಿಬಿಲಿಟಿ ಇರಬೇಕು. ಅಂದ್ರೆ ಸಂದರ್ಭ ತಗ್ಗಂತೆ ಸ್ವೀಕಾರ ಮಾಡುವಂತಹ ಶಕ್ತಿ ನನಗೆ ಬರಬೇಕು. ಆವಾಗ ಏನಾಗುತ್ತೆ, ನನ್ನ ಲೈಫ್ ಲೀಡ್ ಮಾಡುವಂತಹ ವಿಧಾನ, ಜೀವನ ಶೈಲಿ ಏನಿರುತ್ತೋ ಅದು ನಾನು ಖುಷಿಯಾಗಿ, ಆನಂದವಾಗಿ, ಸಹಜವಾಗಿ ಜೀವಿಸೋದಕ್ಕೆ ಸಾಧ್ಯ ಆಗುತ್ತೆ. ನಾವ್ ಎಷ್ಟು ಅನ್ಯರ ಮೇಲೆ ಅಪೇಕ್ಷೆಗಳನ್ನ ಇಟ್ಕೊಂಡಿರ್ತೀವಿ, ನಿರೀಕ್ಷಣೆಗಳನ್ನ ಇಟ್ಕೊಂಡಿರ್ತೀವಿ, ಅಷ್ಟು ಅವ್ರಿಗೂ ಭಾರ ಆಗ್ತಿರತ್ತೆ, ನಮಗೂ ತೊಂದರೆ ಅನಿಸ್ತಾ ಇರತ್ತೆ. ಇಂತಹ ಹಲವಾರು ಭಾವನೆಗಳಿಂದ, ಹಲವಾರು ನಿರೀಕ್ಷಣೆಗಳಿಂದ ನಾನು ಬಿಡುಗಡೆ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಅದಕ್ಕಾಗಿ ನಾವು ಒಂದು ಚಿಕ್ಕದಾಗಿರುವಂತ ಅಭ್ಯಾಸವನ್ನ ಮಾಡೋಣ ಮೆಡಿಟೇಷನ್ ಮುಖಾಂತರ. ಸರ್ವರ ಪ್ರತಿ ನಾವೇನೆಲ್ಲ ಹಲವಾರು ಭಾವನೆಗಳನ್ನ, ಎಕ್ಸ್ಪೆಕ್ಟೇಷನ್ಸ್ ಅನ್ನ ಇಟ್ಕೊಂಡಿರ್ತೀವಿ, ಸ್ವಯಂ ಪ್ರತಿನೂ ಇಟ್ಕೊಂಡಿರ್ತೀವಿ. ಅದನ್ನ ಹೇಗೆ ಬಿಡುಗಡೆ ಮಾಡೋದು ಅನ್ನೋದು ಒಂದು ಚಿಕ್ಕದಾದ ಯೋಗದ ಅಭ್ಯಾಸವನ್ನ ಮಾಡೋಣ. ತಾವೆಲ್ಲರೂ ಕುಳಿತಿರುವಂತ ಸ್ಥಾನದಲ್ಲಿ ಕುತ್ಕೊಳ್ಳಿ ಮತ್ತು ಬೆನ್ನನ್ನ ನೇರವಾಗಿಡಿ. ಗಮನವನ್ನ ಉಸಿರಿನ ಕಡೆ ಜೋಡಿಸಿ ನಿಧಾನವಾಗಿ ಉಸಿರನ್ನ ತಗೊಳ್ತಾ ಬಿಡ್ತಾ ಅದನ್ನ ಒಂದು ಐದು ಬಾರಿ ಉಸಿರಿನ ಕಡೆ ಗಮನವನ್ನ ಕೊಡಿ.
ಗಮನ ಇಟ್ಟಿದ ನಂತರ ತಮ್ಮ ಗಮನವನ್ನು ಉಸಿರಿನ ಕಡೆಯಿಂದ ತೆಗೆದು ತಮ್ಮ ಮನಸ್ಸಿನ ಕಡೆ ಜೋಡಿಸಿ, ಮನಸ್ಸಲ್ಲಿ ಎಂತಹ ಭಾವನೆಗಳಿದೆ, ಎಂತಹ ಎಕ್ಸ್ಪೆಕ್ಟೇಷನ್ಸ್ ಇದೆ ಸರ್ವರ ಮೇಲೆ, ಅದನ್ನು ಅಬ್ಸರ್ವ್ ಮಾಡಿ. ಆ ಅಬ್ಸರ್ವೇಷನ್ಸನ್ನು, ಆ ಹಲವಾರು ಭಾವನೆಗಳನ್ನು, ಎಕ್ಸ್ಪೆಕ್ಟೇಷನ್ಸನ್ನು ನಿಧಾನವಾಗಿ ಬಿಡೋದಕ್ಕೆ ರೆಡಿಯಾಗಿರಿ. ಹೇಗೆ ಒಂದು ವೃಕ್ಷವನ್ನು ನೋಡಿ, ಆ ವೃಕ್ಷದ ಮೇಲಿರುವಂತಹ ಹಕ್ಕಿಯನ್ನು ನೋಡಿ, ಆ ಹಕ್ಕಿ ನೋಡಿದಾಗ ಅದು ಹೇಗೆ ಹಾರುತ್ತಾ ಇದೋ ಅದನ್ನು ಅಬ್ಸರ್ವ್ ಮಾಡಿ, ಅದನ್ನು ಗಮನಿಸಿ. ಅದು ನಿಧಾನವಾಗಿ ಅದರ ಕಾಲನ್ನು ಲೂಸ್ ಮಾಡುತ್ತೆ ವೃಕ್ಷದಿಂದ, ಕೊಂಬೆಯಿಂದ. ಆ ನಂತರ ಅದರ ರೆಕ್ಕೆಗಳನ್ನು ಅಗಲ ಮಾಡಿ ಹಾರುತ್ತೆ ಅದರ ಶಕ್ತಿಯನ್ನು ಬಳಸಿ. ಹಾಗೆ ನಾನು ನನ್ನ ಮನಸ್ಸಲ್ಲಿ ತುಂಬಿಕೊಂಡಿರುವಂಥ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಏನಿದೋ, ನಿರೀಕ್ಷಣೆಗಳೇನಿದೋ ಅದನ್ನು ಬಿಡ್ತಾ ಹೋಗಿ. ನಾನು ನಾನೇ ಸರಿ, ನಾನೇನು ಮಾಡಿದನು ಸರಿ ಇರುತ್ತೆ, ನಂತರ ಯಾರೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ, ನಾನೇ ಸಕ್ಸಸ್ಫುಲ್ ಆಗೋದು, ನಾನು ಮಾಡೋದೆಲ್ಲ ರೈಟ್ ಇರುತ್ತೆ ಅನ್ನುವಂಥ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಏನು ಸ್ವಯಂ ಪ್ರತಿದೋ ಅದನ್ನು ಬಿಡಿ. ಹೇಗೆಂದರೆ ಪರವಾಗಿಲ್ಲ, ಕೆಲವೊಮ್ಮೆ ತಪ್ಪು ಆಗುತ್ತೆ, ಕೆಲವೊಮ್ಮೆ ಇಂಪರ್ಫೆಕ್ಷನು ಆಗ್ಬೋದು, ನಾನು ಮತ್ತೆ ಅದನ್ನು ಸರಿಪಡಿಸ್ಕೋಬೋದು ಅನ್ನುವಂತಹ ಭಾವನೆಗಳನ್ನು ಸ್ವಯಂ ಪ್ರತಿ ಕ್ರಿಯೇಟ್ ಮಾಡಿ. ಬಟ್ ನಾನು ಮಾಡೋದ್ರಲ್ಲಿ ಎಷ್ಟು ಹಾನೆಸ್ಟಿಯಿಂದ ಮಾಡಿದ್ದೀನಿ, ಎಷ್ಟು ಪರಿಶ್ರಮ ಇದೆ ಅದರಲ್ಲಿ, ಎಷ್ಟು ಒಳ್ಳೆ ಭಾವನೆ ಇಟ್ಕೊಂಡು ಅದನ್ನು ಮಾಡ್ತಾ ಇದ್ದೀನಿ, ನನ್ನ ಭಾವನೆ ಸರಿ ಇದೆ ಅಂದರೆ ನಾನು ಸಕ್ಸಸ್ಫುಲ್ ಆದಂಗೆ. ಸೊ ಈ ಭಾವನೆಯಿಂದ ಏನು ಮಾಡಿ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಏನು ಸ್ವಯಂ ಪ್ರತಿ ಇದು ಅದು ನಿಧಾನವಾಗಿ ಬಿಡುತ್ತಾ ಹೋಗಿ. ಹಾಗೆ ಅನೇಕರ ಮೇಲೆ ನಮಗೆ ಇದೇ ಪರ ಪರವಾಗಿ ಇದೇ ಥರ ಎಲ್ಲರ ಮೇಲೆ ನಿರೀಕ್ಷಣೆಗಳಿರುತ್ತೆ, ಅದನ್ನು ಸಹ ಬಿಡಬೇಕು. ಹೇಗೆಂದರೆ ಪ್ರತಿಯೊಬ್ಬರು ನಂತರನೇ ಆತ್ಮ, ಪ್ರತಿಯೊಬ್ಬರು ಅವರೂ ಸಹ ಅವ್ರೇನು ಅನ್ಕೋಬೇಕು ಅದನ್ನು ಮಾಡ್ತಾ ಇರ್ತಾರೆ. ಅದರಲ್ಲಿ ಕೆಲವೊಮ್ಮೆ ಸಕ್ಸಸ್ ಬರುತ್ತೆ, ಕೆಲವೊಮ್ಮೆ ಫೇಲ್ಯೂರ್ ಬರುತ್ತೆ, ಕೆಲವೊಮ್ಮೆ ಚೆನ್ನಾಗಾಗತ್ತೆ, ಕೆಲವೊಮ್ಮೆ ಚೆನ್ನಾಗಾಗೋದಿಲ್ಲ. ಸೊ ಇದೆಲ್ಲ ಸ್ವೀಕಾರ ಮಾಡಿ.
ಇನ್ನು ಅವರು ಚೆನ್ನಾಗಿ ಮಾಡ್ತಾರೆ ಅನ್ನುವಂತಹ ಭಾವನೆಯನ್ನ ಇಟ್ಕೊಳ್ಳಿ. ಹಾಗೆ ಸಂಬಂಧಗಳ ಕಡೆ ಗಮನ ಕೊಡಿ. ಸಂಬಂಧಗಳಲ್ಲೂ ಸಹ ಪ್ರತಿಯೊಬ್ಬರ ಮೇಲೆ ನಮಗೆ ಎಕ್ಸ್ಪೆಕ್ಟೇಷನ್ ಇರುತ್ತಲ್ವ. ನಾನು ಕೇಳೋದಕ್ಕೆ ಮುಂಚೆ ಎಲ್ಲರೂ ನನಗೆ ಕೊಡಬೇಕು, ನನಗೆ ಪ್ರೀತಿ ಕೊಡಬೇಕು ಅಂತ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೆ ಅವ್ರದ್ದೇ ಆಗಿರುವಂಥ ಜೀವನದಲ್ಲಿ ಕೆಲವೊಂದು ಪರಿಸ್ಥಿತಿಗಳಿರುತ್ತೆ, ಅದರ ಬಗ್ಗೆ ಅವ್ರಿಗೆ ವಿಚಾರ ನಡೀತಾ ಇರತ್ತೆ. ಕೆಲವೊಮ್ಮೆ ನಮ್ಮ ಕಡೆ ಗಮನ ಕೊಡೋಕ್ಕಾಗೋದಿಲ್ಲ, ಅದನ್ನು ಸ್ವೀಕಾರ ಮಾಡಿ, ಪರವಾಗಿಲ್ಲ. ಸೊ ಈ ಸಾರಿ ನಾನು ಅವ್ರಿಗೆ ಗೌರವ ಕೊಡ್ತೀನಿ, ಅವ್ರನ್ನ ಪ್ರೀತಿ ಮಾಡ್ತೀನಿ, ಅವ್ರನ್ನ ನೋಡ್ಕೊಳ್ತೀನಿ ಅನ್ನುವಂಥ ಭಾವನೆನ ಕ್ರಿಯೇಟ್ ಮಾಡಿ. ಅವ್ರನ್ನ ಪ್ರೀತಿಯಿಂದ ಮಾತಾಡಿಸಿ. ಅವರು ಕೆಲವೊಮ್ಮೆ ಫೇಲ್ಯೂರ್ ಆಗ್ಬೋದು, ಪರವಾಗಿಲ್ಲ, ಅವರು ಸಕ್ಸಸ್ಫುಲ್ ಆಗ್ತಾರೆ. ಈಗ ನನ್ನ ಮಾತು ಕೇಳಿಲ್ಲ, ಬಟ್ ಮತ್ತೊಮ್ಮೆ ನನ್ನ ಮಾತು ಖಂಡಿತ ಕೇಳ್ತಾರೆ. ಸೊ ಈ ಥರ ಕೆಲವೊಮ್ಮೆ ಆಗ್ತಿರತ್ತೆ ಅನ್ನುವಂಥ ಭಾವನೆಗಳನ್ನು ಇಟ್ಕೊಳ್ಳಿ. ಅದರಿಂದ ನಾವು ಇಟ್ಕೊಂಡಿರುವಂತಹ ಹಲವಾರು ಎಕ್ಸ್ಪೆಕ್ಟೇಷನ್ಸನ್ನು ಮನಸ್ಸಿಂದ ರಿಲೀಸ್ ಆಗ್ತಿದೆ. ಹೇಗೆ ಹಕ್ಕಿ ವೃಕ್ಷದಿಂದ ಹಾರುತ್ತಾ ಇದೋ ಹಾಗೆ ನನ್ನ ಮನಸ್ಸಲ್ಲಿರುವಂಥ ಹಲವಾರು ನಿರೀಕ್ಷಣೆಗಳು ನನ್ನಿಂದ ಬಿಟ್ಟು ಹೋಗ್ತಾ ಇದೆ. ನಾನು ಬಹಳ ಹಗುರತೆಯನ್ನು ಅನುಭವ ಆಗ್ತಿದೆ. ಏಕೆಂದರೆ ನಾನು ಶಾಂತ ಸ್ವರೂಪ ಆತ್ಮ, ನಾನು ಪ್ರೀತಿ ಸ್ವರೂಪ ಆತ್ಮ, ನಾನೊಂದು ಸುಖ ಸ್ವರೂಪ ಆತ್ಮ. ಅದೇ ಥರ ಸರ್ವರು ಸಹ ಶಾಂತ ಸ್ವರೂಪರಾಗಿದ್ದಾರೆ, ಎಲ್ಲರೂ ಸುಖ ಸ್ವರೂಪರಾಗಿದ್ದಾರೆ, ಎಲ್ಲರೂ ಆನಂದ ಸ್ವರೂಪರಾಗಿದ್ದಾರೆ. ಇದೇ ಭಾವನದಿಂದ ಸ್ವಯಂನು ನೋಡ್ಕೊಳ್ತಾ ಇರಿ, ಸರ್ವರನ್ನ ನೋಡ್ತಾ ಇರಿ. ಆವಾಗ ನಿಧಾನವಾಗಿ ನಮ್ಮ ಮನಸ್ಸಲ್ಲಿರುವಂತಹ ದ್ವೇಷ, ಕೋಪ, ಸ್ವಾರ್ಥ, ಅನೇಕ ನಕಾರಾತ್ಮಕದ ಭಾವನೆಗಳು ನನ್ನಿಂದ ಬಿಟ್ಟು ಹೋಗ್ತಾ ಇದೆ. ನಾನು ಎಲ್ಲರಿಗೆ ಅವ್ರು ಹೇಗಿದಾರೋ ಹಾಗೆ ಸ್ವೀಕಾರ ಮಾಡುವಂಥ ಶಕ್ತಿ ನನ್ನಲ್ಲಿ ಇಮರ್ಜ್ ಆಗ್ತಿದೆ.
ನನ್ನ ವಿಶೇಷತೆಗಳು, ನನ್ನ ಬಲಹೀನತೆಗಳನ್ನು ಸ್ವೀಕಾರ ಮಾಡುವಂಥ ಶಕ್ತಿ ನನ್ನ ಹತ್ರ ಬಂದಿದೆ. ಪ್ರತಿಯೊಂದು ಪರಿಸ್ಥಿತಿಯ ಪರಿಣಾಮವನ್ನು ಸ್ವೀಕಾರ ಮಾಡುವಂಥ ಶಕ್ತಿ, ಆಂತರಿಕ ಶಕ್ತಿ ನನ್ನಲ್ಲಿ ಬಂದಿದೆ. ನನ್ನಲ್ಲಿ ದೃಢತೆ, ಸಹನೆ, ತಾಳ್ಮೆ ಇಂತಹ ಎಲ್ಲ ಗುಣಗಳು ನನ್ನಲ್ಲಿ ಇಮರ್ಜ್ ಆಗ್ತಿದೆ. ನಾನು ಬಹಳ ಫ್ಲೆಕ್ಸಿಬಲ್ ಆಗ್ತಾ ಇದ್ದೀನಿ. ಹೀಗೆ ಹರಿಯುವಂತಹ ನೀರು ಎಂತಹ ಪಾತ್ರದಲ್ಲಿ ಹಾಕಿದ್ರೂ ಅದರ ಸ್ವರೂಪದಲ್ಲಿ ಕಾಣಿಸುತ್ತೋ ಹಾಗೆ ಪರಿಸ್ಥಿತಿ ತಕ್ಕಂತೆ, ವ್ಯಕ್ತಿಯ ತಕ್ಕಂತೆ ನನ್ನ ಮನಸ್ಸು, ನಾನು ಫಿಟ್ ಆಗ್ತಾ ಇದ್ದೀನಿ, ಅದನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ. ಅದರ ತಕ್ಕಂತೆ ನನ್ನ ಪ್ರತಿಕ್ರಿಯೆ ಇದೆ. ಇದೇ ಸ್ಥಿತಿಯಲ್ಲಿ ಸ್ಥಿತರಾಗ್ತಾ ಆತ್ಮನ ಮನಸ್ಸನ್ನು ಹಗುರವಾಗಿ ಮಾಡ್ಕೊಳ್ಳಿ. ಸರ್ವರ ಮೇಲೆ ಪ್ರೀತಿಯ ಭಾವನೆಗಳನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಸಂಬಂಧಗಳ ಮೇಲಿರುವಂತಹ ಎಕ್ಸ್ಪೆಕ್ಟೇಷನ್ಸ್ ಇದೆ, ಅದೆಲ್ಲ ಕಮ್ಮಿ ಆಗ್ತಾ ಪ್ರೀತಿಯ ಅನುಭವವನ್ನು ಮಾಡಿ. ಇದೇ ಥರ ಅಭ್ಯಾಸವನ್ನು ಮಾಡಿ. ಓಂ ಶಾಂತಿ. ಸಹೋದರ ಸಹೋದರಿಯರೇ, ಈ ಒಂದು ಚಿಕ್ಕದಾದ ರಾಜಯೋಗದ ಅಭ್ಯಾಸವನ್ನ ಪ್ರತಿಯೊಂದು ದಿನ ಹತ್ತು ನಿಮಿಷದ ಸಮಯ ಮಾಡುವುದರಿಂದ ನಾವು ಎಕ್ಸ್ಪೆಕ್ಟೇಷನ್ಸಿಂದ ಬಿಡುಗಡೆ ಆಗ್ಬೋದು, ಸ್ವತಂತ್ರರಾಗ್ಬೋದು, ಹಗುರತೆಯನ್ನು ಅನುಭವ ಮಾಡಬಹುದು, ಮತ್ತೊಬ್ಬರಿಗೂ ಸಹ ಹಗುರತೆಯನ್ನು ಅನುಭವ ಮಾಡಿಸ್ಬೋದು. ಇದರೊಂದಿಗೆ ಈ ಸಂಚಿಕೆಯನ್ನ ಮುಕ್ತಾಯ ಮಾಡೋಣ. ಮತ್ತೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡೋಣ. ಎಲ್ಲರಿಗೂ ಓಂ ಶಾಂತಿ. ಧನ್ಯವಾದಗಳು.